ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ನಾನಿವತ್ತು ತೊಗರಿಬೇಳೆಯಿಂದ ದಾಲ್ ಮಾಡ್ಬೇಕಂತ ಮಾಡೀನಿ ರೀ. ದಾಲ್ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಈಗ ನಾನು ತೊಗರಿಬೇಳೆ ತೊಗೊಂಡೀನಿ, ಇವನ್ನ ತೊಳೆದಿಟ್ಕೊಂಡೀನಿ ರೀ. ಆಮೇಲೆ ಒಂದು ದೊಡ್ಡ ಟೊಮೆಟೊ ತೊಗೊಂಡೀನಿ, ಹೆಚ್ಚಿಟ್ಕೊಂಡೀನಿ. ಆಮೇಲೆ ಇದನ್ನು ಕುಕ್ಕರ್ಗೆ ಹಾಕ್ಕೊಂಡ್ರಿ. ಆಮೇಲೆ ಇದು ಟೊಮೆಟೊ ಹಾಕ್ತೇನೆ ರೀ. ಆಮೇಲೆ ಒಂದು ನಾಲ್ಕು ಮೆಣ್ಸಿನ್ಕಾಯಿನೂ ಹಾಕ್ತೇನೆ ರೀ ಇದಕ್ಕೆ. ಈ ಥರ ಹೆಚ್ಚಿಟ್ಕೊಂಡೇನಿ ರೀ. ಇವನು ನಾನು ಕುಕ್ಕರ್ಗೆ ಹಾಕ್ತೇನೆ ರೀ. ಇದಕ್ಕೆ ಒಂದು ಸ್ವಲ್ಪ ಅಡುಗೆ ಹಾಕೋ ಎಣ್ಣೆ ಹಾಕ್ತೇನೆ ರೀ. ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ ಅಷ್ಟು ಹಾಕೊಂಡ್ರಿ. ಚಲೋ ಕುದೀತಾವ್ರಿ ಬ್ಯಾಳೆ. ಇವನ್ನ ಹಣ್ಣಾಗಿ ಕುದಿಸ್ಕೊತೇನೆ ರೀ ನಾನು. ನೋಡ್ರಿ, ನಾನು ಇಷ್ಟು ನೀರು ಹಾಕ್ಕೊಂಡೇನಿ. ಒಂದು ಆರು ಏಳು ಸಿಟಿ ಆಗಲಿ ರೀ, ಅಂದ್ರೆ ಚೆಂದಾಗಿ ಕುದೀತಾವ್ರಿ. ಈಗ ಮುಚ್ಚಳ ಮುಚ್ತೇನೆ ರೀ ಕುಕ್ಕರ್ದು. ನೋಡ್ರಿ, ಇವು ಸಿಟ್ಟಿ ಆಗ್ಯಾವು, ಬ್ಯಾಳೆ ಕುದ್ದಾವ ನೋಡೋಣ. ಈಗ ತೆಗಿತೀನಿ ರೀ. ನೋಡ್ರಿ, ಎಷ್ಟು ಮಸ್ತ್ ಕುದ್ದಾವ. ಈಗ ಒಗ್ಗರಣೆ ಹಾಕ್ಕೊಂಡು ಬರ್ರಿ. ಈ ಚಮಚೆ ತೊಗೊಂಡು ನಾನು ಹಿಂಗೆ ಕಲಸ್ಕೊತೀನಿ ನೋಡ್ರಿ, ಎಲ್ಲ ಮಿಕ್ಸ್ ಮಾಡ್ತೀನಿ. ಈಗ ಒಗ್ಗರಣೆ ಹಾಕ್ಕೊಂಡು ಬರ್ರಿ. ನೋಡ್ರಿ, ನಾ ಒಗ್ಗರಣೆಗೆ ಈ ಕಡೆ ಇಟ್ಕೊಂಡೀನಿ. ಇದಕ್ಕೆ ಎಣ್ಣೆ ಹಾಕ್ಕೊತೀನಿ ರೀ. ನೋಡ್ರಿ, ಎಣ್ಣೆ ಕದತಿ ಒಂದು ಸ್ವಲ್ಪ ತುಪ್ಪ ಹಾಕೋತೀನಿ ರೀ. ರುಚಿ ಭಾಳ ಕೊಡ್ತೈತೆ ರೀ ತುಪ್ಪ ಹಾಕಿದ್ರೆ ದಾಲಿಗೆ, ಮಸ್ತ್ ರುಚಿ ಆಕೈತೆ ನೋಡ್ರಿ. ಇದು ತುಪ್ಪ ಹಾಕೋಬೇಕು. ಸಾಸಿವೆ ಹಾಕೊಳ್ಳೋಣ ರೀ. ಸಾಸಿವೆ ಹಾಕೋತೀನಿ ನೋಡ್ರಿ. ನೋಡ್ರಿ, ನಾವು ಒಗ್ಗರಣೆ ಹಾಕೋಕೆ ಕರಿಬೇವು, ಒಣಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡೇನಿ ರೀ. ಈಗ ನಾವು ಕರಿಬೇವು ಹಾಕೊಳ್ಳೋಣ ರೀ. ಸಾಸಿವೆ ಚಟಪಟ ಅಂದವು, ಕರಿಬೇವು ಮೆಣಸಿನ್ಕಾಯಿ ಹಾಕೋತೀನಿ ರೀ. ಒಣ ಮೆಣಸಿನ್ಕಾಯಿ ಭಾರಿ ರುಚಿ ಆಕೈತೆ ರೀ ಒಗ್ಗರಣೆಗೆ ಇದು ಹಾಕ್ಬೇಕು. ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೇನೆ ರೀ. ಒಂದು ಸ್ವಲ್ಪ ಈಗ ಸ್ವಲ್ಪ ಕಲಸೋಣ ರೀ. ಆಮೇಲೆ ಈಗ ಹೆಚ್ಚಿಟ್ಟಿದ್ದು ಉಳ್ಳಾಗಡ್ಡಿ ಒಂದು ಹಾಕೋತೀನಿ ನೋಡ್ರಿ. ಸ್ವಲ್ಪ ಉಳ್ಳಾಗಡ್ಡಿ ಎಣ್ಣೆ ಒಳಗೆ ಫ್ರೈ ಆಗಲಿ ರೀ ಅವು.
ನೋಡ್ರಿ, ಇದು ಎಣ್ಣೆ ಒಳಗೆಲ್ಲ ಉಳ್ಳಾಗಡ್ಡಿ ಫ್ರೈ ಆಯ್ತು ನೋಡ್ರಿ. ನಾನು ಇದಕ್ಕೆ ಒಂದು ಸ್ವಲ್ಪ ಧನಿಯಾ ಪೌಡ್ರ್ ಹಾಕೋತೀನಿ, ಸ್ವಲ್ಪ ಗರಂ ಮಸಾಲೆ ಹಾಕೋತೀನಿ ರೀ. ಎಲ್ಲ ಮಿಕ್ಸ್ ಮಾಡೋಣ್ರಿ. ಈಗ ಈಗ ನಾವು ಕುದಿಸಿಟ್ಟಿದ್ವಲ್ಲ ರೀ ಆ ದಾಲ ಸುರುವನ್. ಈಗ ಅರ್ಶಿನ ಪುಡಿ ಅಂತ ನಾವು ಬೇಳೆ ಒಳಗೆ ಹಾಕಿರ್ತೀವಲ್ಲ, ಈಗ ಹಾಕ್ಲಿಕ್ಕೆ ನಡಿತೈತಿ. ಈಗ ಕುದಿಸಿಟ್ಟಿನಲ್ರಿ ಇದನ್ನು ಇದ್ರೊಳಗೆ ಹಾಕ್ತೀನಿ ನೋಡ್ರಿ. ನಿಮ್ಗೆ ಎಷ್ಟು ಇದು ದಾಲ್ ಎಷ್ಟು ಮಾಡೋದು ಪ್ರಮಾಣ ಬೇಕು ಅದ್ರ ತಕ್ಕ ನೀರು ಹಾಕೋರಿ. ಎಲ್ಲ ಮಿಕ್ಸ್ ಮಾಡೋಣ್ರಿ. ಈಗ ನೋಡ್ರಿ, ನಾನು ಇದು ಕುಕ್ಕರ್ ತೊಳ್ಕೊಂಡು ಇದಷ್ಟು ನೀರು ಹಾಕ್ತೀನಿ. ನಾಕ ಹಾಕ್ತೀನಿ, ಕಲಸ್ಕೊಂಡ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ಉಪ್ಪು ಹಾಕ್ತೀನಿ ನೋಡ್ರಿ, ಮತ್ತೆ ನೋಡ್ಕೊಂಡು ಹಾಕೋಣಂತ. ಈಗ ಕುದಿಲ್ರಿ ಇದು. ನೋಡ್ರಪ್ಪ, ಇದು ದಾಲ್ ಕುದಿಯಾಕತ್ತೈತಿ. ಎಲ್ಲ ಕುದ್ದೈತಿ ನೋಡ್ರಿ ದಾಲ್ ಈಗ ಸರಿಯಾಗಿ. ಈಗ ನಾವು ಲಾಸ್ಟ್ನೇಕ ಕೊತ್ತಂಬರಿ ಒಂದು ಹಾಕ್ಬಿಡೋಣ್ರಿ. ಕೊತ್ತಂಬರಿ ಅಷ್ಟು ಹಾಕ್ತೀನಿ ನೋಡ್ರಿ. ಗ್ಯಾಸ್ ಆಫ್ ಮಾಡ್ತೀನಿ ನಾನು. ಮತ್ತೊಮ್ಮೆಲ್ಲ ಮಿಕ್ಸ್ ಮಾಡೋಣ್ರಿ. ಅದು ಭಾರಿ ರುಚಿ ಆಕೈತ್ರಿಪ್ಪ ಇದು. ನೋಡಿ ಫ್ರೆಂಡ್ಸ್, ದಾಲ್ ರೆಡಿ ಆಯ್ತು. ಭಾರಿ ರುಚಿ ಆಗೈತ್ರಿ ಇದು. ಖಾರ ಉಪ್ಪು ಕರೆಕ್ಟ್ ಆಗೈತಿ. ಇದು ಚಪಾತಿ ಜೊತೆ, ಅನ್ನದ ಜೊತೆ, ರೊಟ್ಟಿ ಜೊತೆ ಭಾರಿ ರುಚಿ ಆಕೈತಿ ನೋಡ್ರಿ ಇದು. ಆರೋಗ್ಯಕ್ಕೂ ಒಳ್ಳೇದು ನೋಡ್ರಿ ಬೇಳೆ ದಾಲ್ ಇದು. ಭಾರಿ ಮಸ್ತ್ ಆಗೈತಿ. ನೀವು ಮನ್ಯಾಗೊಮ್ಮೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.